ಗೆಳೆಯರಿ ಎಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸ್ವಾಗತ. ಇವತ್ತು ನಾವು ಎಲ್ಲಪ್ಪ ಇದೀವಿ ಅಂದ್ರೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಹೌದು ಫ್ರೆಂಡ್ಸ್, Chickpet Rajatha Complex ನಲ್ಲಿರುವಂತಹ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ವಿಡಿಯೋಸ್ಗಳನ್ನ ನೋಡ್ತಾ ಇದ್ರ ನೀವಿವತ್ತು. ಸೊ ಪ್ರತಿದಿನ ವಿಡಿಯೋಸ್ಗಳು ಬರುತ್ತೆ, ಪ್ರತಿದಿನ ಹೊಸ ಹೊಸ ಕಲೆಕ್ಷನ್ಸ್ಗಳೇ ಬರ್ತಾ ಇರುತ್ತೆ. ಈ ದಿನದ ವಿಡಿಯೋದಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಸಾವಿರ ರೂಪಾಯಿ ತನಕ ಇರುವಂತಹ ಕಲೆಕ್ಷನ್ಸ್, ಅಂದ್ರೆ ಗಿಫ್ಟಿಂಗ್ ಪರ್ಪಸ್ಗೆ, ವೆಡ್ಡಿಂಗ್ ಪರ್ಪಸ್ಗೆ ಏನ್ ಬೇಕಾದ್ರೂ ನೀವು ಇಲ್ಲಿ ಸೀರೆಗಳನ್ನ ಖರೀದಿ ಮಾಡ್ಕೋಬಹುದು. ಸೂಪರ್ ಕ್ವಾಲಿಟಿ, ಸೂಪರ್ ಡಿಸೈನ್. ವಿಡಿಯೋನ ಫುಲ್ ಆಗಿ ನೋಡ್ಕೊಂಡ್ ಬನ್ನಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ.
ಎಸ್,
ಅದಕ್ಕೂ ಮುಂಚೆ ಇನ್ನೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಇದನ್ನ ನಾನು ಒತ್ತಿ ಒತ್ತಿ ಹೇಳ್ತಾನೆ ಇರ್ತೀನಿ. ಬಟ್ ನಮ್ ಕಸ್ಟಮರ್ಸ್ ಸಾರ್ ಬಂದ್ವಿ, ಆ ಮೆಟ್ಲ ಹತ್ರ ಬಂದ್ವಿ, ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ರು, ಆ ಕಡೆ ಹೋಗ್ಬಿಟ್ಟು ಈ ಕಡೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಕನ್ಫ್ಯೂಷನ್ ಆಗ್ಬೇಡಿ. ಹಂಗನ್ಬಿಟ್ಟು ನೀವು ನನ್ನ ಹತ್ರನೇ ತಗೊಳ್ಳಿಂತೂ ಕೂಡ ನಿಮಗೆ ಫೋರ್ಸ್ ಮಾಡ್ತಿಲ್ಲ. ದಯವಿಟ್ಟು ಬರ್ತೀರಲ್ವಾ, ನಮ್ಗೋಸ್ಕರ ಅಂತಲೇ ಬಂದಿರ್ತೀರ. ಹಾಗಾಗಿ ಆ ಮೆಟ್ಲ ಹತ್ರ ಕನ್ಫ್ಯೂಷನ್ ಆಗಿದ್ರೆ ನೀವು ದಯವಿಟ್ಟು ನೇರವಾಗಿ ನಮ್ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಸೂಪರ್ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಸಂತೋಷವಾಗಿ ನಿಮ್ಗೆ ಕಳ್ಸ್ಕೊಡ್ತೀವಿ ಕಣ್ರಿ. ಬರ್ರಿ, ವ್ಯಾಪಾರ ಮಾಡಿ, ಒಳ್ಳೊಳ್ಳೆ ಐಟಮ್ ಕೊಡ್ತೀವಿ. ನಮ್ಮಲ್ಲಿ ನಿಮ್ಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ blouse stitching, aari works, gown stitching ಇದ್ರು ಕೂಡ ನಾವು ನಿಮಗೆ ಮಾಡಿಕೊಡ್ತೀವಿ. ಬ್ಲೌಸ್ ಸ್ಟಿಚಿಂಗ್ ಕೂಡ ಇದೆ, ನಮ್ಮ ಹತ್ರನೇ ಸಾರಿ ತಗೊಂಡು ಸ್ಟಿಚಿಂಗ್ ಕೂಡ ಮಾಡಿಸ್ಕೊಬೋದು. ಜೊತೆಗೆ ನಾವೆಲ್ಲ ನಿಮ್ಗೆ ಒಳ್ಳೊಳ್ಳೆ ಐಟಮ್ಸ್ ನ ಈ ಸಲ ತಗೊಂಬಂದಿದ್ವಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ. ಇನ್ನೂರ ಐವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ, ಬನ್ನಿ ನೋಡೋಣ. ಈ ಸಲ ನಾನು ನಿಮ್ಗೆ ಲೆನಿನ್ ಪ್ರಿಂಟ್ ಅಲ್ಲಿ ಟೂ ಫಿಫ್ಟಿ ರೇಂಜ್ ಅಲ್ಲಿ ಒಂದು ಸೂಪರ್ ಐಟಮ್ ತಂದಿದ್ದೀನಿ.
ಓಕೆ ಸರ್. ಹಾ ಹಾ
ಸಖತ್ತಾಗಿದೆ. ಈ ಸಲ ಹೊಸ ಐಟಮ್, ಪ್ರತಿ ಸಲನೂ ಹೊಸ ಹೊಸ ತರ ಕೊಡ್ತಾನೆ ಇರ್ತೀನಿ.
ಎಸ್, ಆಬ್ವಿಯಸ್ಲಿ. ಹಾ ಹಾ
ಬಟ್ ಈ ಸಲ ಇನ್ನು ಸ್ವಲ್ಪ ಡಿಫ್ರೆಂಟ್ ಆಗಿ ತಂದಿದ್ದೀನಿ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಅಂದ್ರಲ್ಲ, ಈ ಸೀರೆಗಳ ಬೆಲೆ ಬಂದ್ಬಿಟ್ಟು ನಿಮಗೆ ಇನ್ನೂರ ಐವತ್ತು ರೂಪಾಯಿ ಆಗಿರುತ್ತೆ. ಸರ್, ಇವಾಗ ಸ್ಟೋರ್ ವಿಸಿಟ್ ಮಾಡಿದ್ರು ಸೀರೆ ಕೊಡ್ತೀರಾ? ಒಂದ್ ಸೀರೆ ಕೂಡ ಯಾವುದೇ ಹಿಡನ್ ಚಾರ್ಜಸ್ ಇಲ್ಲ, five percent ten ಪರ್ಸೆಂಟ್ ಜಾಸ್ತಿ ಎಲ್ಲ ಇಲ್ಲ.
ಸೇಮ್ ಸೇಮ್ ಪ್ರೈಸ್ ಕೊಡ್ತೀವಿ ಮೇಡಮ್. ಸ್ಟೋರ್ ವಿಸಿಟ್ ಮಾಡಿ, no problem, ಇಲ್ಲ ಏನಿಲ್ಲ ಮೇಡಮ್, ಸೇಮ್ ಪ್ರೈಸ್ಗೆ ಸಾರಿ ಕೊಟ್ಬಿಡ್ತೀನಿ ನಮ್ಮ ಕಸ್ಟಮರ್ಸ್ಗೆ ಇನ್ನೂರ ಐವತ್ತು ರೂಪಾಯಿ.
ಸೂಪರ್. ಹಾ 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 ಸಿಂಗಲ್ ಪೀಸ್ ಕೊರಿಯರ್ ಕೇಳ್ತಿ.
ಬಟ್ ಏನಂದ್ರೆ ಇದು ಕೆಲವ್ರು ಕೊರಿಯರ್ ಕೇಳ್ತಾರೆ ಮೇಡಮ್, ಸಿಂಗಲ್ ಪೀಸ್ ಕೇಳ್ತಾರೆ. ನಾನು ಅದಕ್ಕೆ ಹೇಳ್ತೀನಿ, ಇನ್ನೂರ ಐವತ್ತು ರೂಪಾಯಿ ಸೀರೆ ನೀವು ಕೊರಿಯರ್ ಮಾಡಿಸ್ಕೊಂಡ್ರೆ ಒಂದ್ ಸಾರಿಗೆ ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ ಕೊರಿಯರ್ಗೆ.
ಹಾ ಹಾ ಹೌದು. ಸೊ ಆ ಸೀರೆ ಮುನ್ನೂರ ಐವತ್ತು ರೂಪಾಯಿ ಆಗ್ಬಿಡುತ್ತೆ.
ಇನ್ನೊಂದ್ ನೂರ ಐವತ್ತು ರೂಪಾಯಿ ಹಾಕಿದ್ರೆ ಇನ್ನೊಂದ್ ಸೀರೆ ನೀವು ತಗೋಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಕೊರಿಯರ್ ಮಾಡಿಸ್ಕೋಬೇಡಿ ಅಂತ ನಾನು ಹೇಳ್ತೀನಿ.
ಹಾ
ಸಿಂಗಲ್ ಪೀಸ್ ಈಗ ಒಂದು ಹತ್ತು ಪೀಸ್ ಬೇಕನ್ನ ತಗೊಳ್ಳಿ, ಅವಾಗ ನಿಮ್ಗೆ ವರ್ತ್ ಆಗತ್ತೆ ಟೆನ್ ಪೀಸ್ ತಗೊಂಡ್ರೆ.
ಓಕೆ ಓಕೆ, ಬರೀ ಈ ಸೀರೆಗೆ ಮಾತ್ರ, ಬೇರೆ ಮಿಕ್ಕಿದ ಸೀರೆಗೆಲ್ಲ ನಮಗೆ single piece courier ಮಾಡ್ಕೊಡ್ತೀರಾ?
ಹೌದು ಹೌದು madam, yes sir, below four hundred rupees range madam.
ಹಾ
Courier charges ಅಲ್ಲೇ ಹೋದ್ರೆ ನೀವು ತಗೊಂಡು ಏನ್ ಬೆನಿಫಿಟ್ ಬಂತು ಅಲ್ಲಿ ನಿಮ್ಗೂ ಅಟ್ಲೀಸ್ಟ್ ಯೂಸ್ ಆಗ್ಬೇಕಲ್ವಾ ತಗೊಂಡಿದ್ದಕ್ಕೆ.
ಹೌದೌದು.
ತಗೊಂಡೋಗ್ಬಿಟ್ಟು ಓ ಅದೇ ರೇಟ್ ಕೊಟ್ಟು ಅಲ್ಲೇ ಅಕ್ಕಪಕ್ಕದಲ್ಲೇ ಸಿಕ್ಬಿಡುತ್ತೆ, ಆ ಫೀಲಿಂಗ್ಸ್ ನಿಮ್ಗೆ ಬಂದ್ಬಿಡುತ್ತೆ. ಈ ಪ್ರಿಂಟ್ ನೋಡಿ ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದು ಸಖತ್ ಪ್ರಿಂಟ್ಸು. ಸೀರೆ ನೋಡ್ತಾ ಇದ್ರೆ ಹಂಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಉಡಬೇಕು ಈ ತರ ವೆರೈಟಿ, ಅಷ್ಟು ಚೆನ್ನಾಗಿದೆ.
ಹಾ. ಹ್ಮ್
ಬರೀ ಇನ್ನೂರ ಐವತ್ತು ರೂಪಾಯಿನಲ್ಲಿ ಕೊಡ್ತಾ ಇದೆ madam, Class variety.
S. So friends, ನೋಡ್ತಾ ಇದ್ರಲ್ಲ, ಟೂ ಫಿಫ್ಟಿ ರೇಂಜಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಅಂತ. ಇದನ್ ಬೇಕಂದ್ರೆ ಇದನ್ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮಗೆ ಒಂದು ಮುನ್ನೂರ ಎಪ್ಪತ್ತು ರೂಪಾಯಿ ರೇಂಜ್ ಅಲ್ಲಿ ಒಂದು ಕ್ಲಾಸ್ ವೆರೈಟಿನ ಈ ಸಲ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಓಕೆ,
ಬಾಡಿ ಎಲ್ಲ ಕಂಪ್ಲೀಟ್ ಜೆರಿ ಲೈನ್ಸ್ ಬರುತ್ತೆ.
ಹಾ,
ಬೆಲೆ ಮುನ್ನೂರ ಎಪ್ಪತ್ತು ರೂಪಾಯಿ ಆಗಿರುತ್ತೆ madam.
Three seventy, wow.
Three seventy rupees. Colours ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಹಾ ಹಾ
ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ. ಆ ಪ್ಯಾಟರ್ನ್ ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ ಅಂತ.
ಓಕೆ, ಬಾಂದಿನಿ ಪ್ರಿಂಟ್ಸ್ ಇದೆ, ಕಲರ್ಸ್ ಕಾಂಬಿನೇಷನ್ಸ್ ಡಿಫ್ರೆನ್ಸ್ ಇದೆ.
ಎಸ್ ಮೇಡಮ್, ಬಾಂದಿನಿ. ಹೌದು
ಮಧ್ಯದಲ್ಲಿ ಬಂದ್ಬಿಟ್ಟು ಈ ಕಡೆ ನೀವು ನೋಡಿದ್ರೆ ಅಂದ್ರೆ ನಿಮಗೆ ಸಿಲ್ವರ್ ಸ್ಟ್ರೈಪ್ಸ್ ಬಂದಿದೆ. ಅಂದ್ರೆ ಇದು ಬಂದ್ಬಿಟ್ಟು ನಿಮಗೆ ವೀವಿಂಗ್ ಆಗಿರುತ್ತೆ. ಬ್ಯೂಟಿಫುಲ್ ಆಗಿದೆ ಸೀರೆಗಳು. ಇದ್ರಲ್ಲಿ ಕೂಡ ಅಷ್ಟೇ ಬಾಂದಿನಿ ಪ್ರಿಂಟ್ಸ್ ಇದೆ, ಫ್ಲೋರಲ್ ಪ್ರಿಂಟ್ಸ್ ಇದೆ. ಅಂಡ್ ಈ ಕಡೆ ನೀವು ನೋಡ್ತಾ ಇದ್ರೆ ಕಲಂಕರಿ ಪ್ರಿಂಟ್ಸ್ ಇದೆ. ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ರಂಗೋಲಿ ಪ್ರಿಂಟ್ಸ್ ಕೂಡ ಅವೈಲೇಬಲ್ ಇದೆ. ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. The most beautiful ಸೀರೆಗಳು. ಲೈಟ್ ಕಲರ್ಸ್ ಇದೆ ಮತ್ತೆ ಡಾರ್ಕ್ ಕಲರ್ಸ್ ಅಲ್ಲೂ ಇದೆ.
ನೋಡಿ, ಹೀಗೆಲ್ಲ ಬರುತ್ತೆ.
ಅಂಡ್ ಇದೆಲ್ಲ ನೀವು ನೋಡ್ತಾ ಇದ್ರೆ ಇನ್ನೂ ಸ್ವಲ್ಪ ಕಾಂಟ್ರಾಸ್ಟ್ ಕಲರ್ಸ್ ಅಲ್ಲಿ ನಿಮ್ಗೆ ಸೀರೆಗಳೆಲ್ಲ ಬೇಕು, ತುಂಬಾ ಜಾಸ್ತಿಯಾಗಿ ಎಲಿಗೆಂಟ್ ಆಗಿ ಕಾಣ್ಬೇಕು ಅಂದ್ರೆ ನೀವು ಈ ತರ ಸ್ಯಾರೀಸ್ಗಳನ್ನ ಪರ್ಚೇಸ್ ಮಾಡ್ಕೊಬಹುದು. ಅಂಡ್ ಇದ್ರಲ್ಲೇ ಬಂದ್ಬಿಟ್ಟು ನಮ್ಗೆ ಡಿಜಿಟಲ್ ಪ್ರಿಂಟ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಓಕೆನಾ? ಸೊ ನೋಡ್ರಿ,
ಇದೆಲ್ಲ ಬಂದು ನಿಮ್ಗೆ ಮುನ್ನೂರ ಎಪ್ಪತ್ತು ರೂಪಾಯಿ ಆಗಿರುತ್ತೆ. ಬಹಳ ಚೆನ್ನಾಗಿದೆ ಮೇಡಮ್ ಸಾರೀಸ್ ಅಂತೂ.
ಎಸ್, ತ್ರೀ ಸೆವೆಂಟಿ ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರೀಸ್ ಇದು.
ಹೌದು.
ಇದನ್ ಕೂಡ ಅಷ್ಟೇ ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ಅಂದ್ರೆ ಎಷ್ಟು ಪೀಸ್ ಬೇಕಂದ್ರೂ ರೆಡಿ ಟು ಸ್ಟಾಕ್ಸ್ ಇರುತ್ತೆ. ಅಷ್ಟೊಂದು ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇದು ಬೇಕಾ ಇದನ್ ಕೂಡ ಬಂದು ಪರ್ಚೇಸ್ ಮಾಡಿ.
ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಇವಾಗ ಒಂದು Kanchipuram emboss saree, four fifty rupee rate.
Yes, four fifty range. So almost video ನೋಡೋರ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ಈ ತೌಸಂಡ್ ಬಿಲೋ ತೌಸಂಡ್ ಅಲ್ಲಿ ಇರುವಂತ ಎಲ್ಲದರ ರೇಂಜು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಇದೆಲ್ಲ ನೀವು ನೋಡ್ತಾ ಇದ್ರ ಲೈಕ್ ನಾವೊಂದು ಒನ್ ಅಂಡ್ ಹಾಫ್ ಇಯರ್ಸ್ ಇಂದ ವಿಡಿಯೋ ಮಾಡ್ತಾ ಇದೀವಿ, ಎಲ್ಲದಕ್ಕೂ ಸೇಮ್ ಪ್ರೈಸ್, ಯಾವುದೇ ರೀತಿಯಾದ ಇನ್ಕ್ರಿಮೆಂಟ್ ಆಗಿಲ್ಲ, ಬಟ್ ಆಫರ್ ಮಾತ್ರ ಅದೇ ಇದೆ.
ಹೌದು ಹೌದು
So one of the beautiful best ಆಫರ್ಸ್ಗಳ ಜೊತೆಗೆ ಈ ಸೀರೆಗಳನ್ನ ನಮಗೆ ಕೊಡ್ತಾ ಇದ್ರೆ.
ಹೌದು.
ಸೊ ಇದೆಲ್ಲ ನೀವು ನೋಡ್ತಾ ಇದ್ರಲ್ಲ, ಎಂಬೋ ಸ್ಯಾರೀಸ್ಗಳಾಗಿರ್ತವೆ, ತುಂಬಾ ಚೆನ್ನಾಗಿರುತ್ತೆ. ಯಾರಿಗಾದ್ರೂ ಬಾರ್ಡರ್ ಸೀರೆ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಬೇಕು ಅಂದ್ರೆ ಇದನ್ನ ಧಾರಾಳವಾಗಿ ಖರೀದಿ ಮಾಡ್ಕೊಂಡು ಹೋಗ್ಬೋದು. ಎಷ್ಟು ಪೀಸ್ ಬೇಕಾದ್ರೂ ಅಸಾರ್ಟೆಡ್ ಅಲ್ಲ, ಏನ್ ಹೇಳೋದು, like bulk bulk same colours ಅಲ್ಲೇ ನಿಮ್ಗೆ ಪೀಸ್ಗಳೆಲ್ಲ ಸಿಗುತ್ತೆ. ಅಷ್ಟೊಂದು ಬ್ಯೂಟಿಫುಲ್ ಆಗಿರುವಂತ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇಲ್ಲಿಂದ ನಿಮಗೆ ನಾನೂರ ಐವತ್ತು ರೂಪಾಯಿ ರೇಂಜ್ ಇಂದ ಹತ್ತು ಪೀಸ್ ಮೇಲೆ ನೀವು ಮಿಸ್ ಮ್ಯಾಚ್ ಮಾಡಿ, ಅಂದ್ರೆ ಯಾವ್ದು ಬೇಕಾದ್ರೂ, ಅಂದ್ರೆ ಎಲ್ಲಾ ಪ್ರೈಸ್ ಅಲ್ಲೂ, ಅಂದ್ರೆ ಬಿಲೋ ಫೋರ್ ಹಂಡ್ರೆಡ್ ಮೇಲೆ ಇರುತ್ತೆ ರೇಂಜಸ್ ಸಾರೀಸು.
ಹ್ಮ್ ಹ್ಮ್ ಹಾ, ನಾನ್ನೂರ ಐವತ್ತು, ಐನೂರು, ಆರ್ನೂರು. ಹಾ
ನೀವು ಟೆನ್ ಪೀಸ್ ಮೇಲೆ ತಗೊಂಡ್ರೆ ಆಟೋಮೆಟಿಕ್ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ. ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಮೇಲೆ ಬಿಲ್ ಮಾಡಿದ್ರೆ ಒಂದ್ ಸಾರಿ ಗಿಫ್ಟ್ ಕೂಡ, ಅದು ನೀವು ಇಷ್ಟಪಡಂತ ಸಾರಿ ಕೊಡ್ತೀವಿ.
ಹಾ, ವಾವ್, ಸೂಪರ್.
ಈಗ ನಮ್ದೇ ಆದ ಕೌಂಟರ್ ಮಾಡಿ ಇದೇ ಕೌಂಟರ್ ತಗೋಬೇಕು ಆ ತರ ಏನಿಲ್ಲ.
ಹ್ಮ್
ನಮ್ಮಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ saree thousand five hundred rupees worth ಒಂದ್ ಸಾರಿ ನೀವು ಖುಷಿ ಖುಷಿಯಾಗಿ ಗಿಫ್ಟ್ ತಗೋಬಹುದು.
worth, ಸೂಪರ್. ಸೊ ಈ ಆಫರ್ ಬಂದ್ಬಿಟ್ಟು ಒನ್ ಆಫ್ the best ಅಂತಲೇ ಹೇಳ್ಬೋದು. ನೋಡ್ತಾ ಅಂದ್ರಲ್ಲ, ಈ ಸೀರೆಗಳಲ್ಲಿ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನ್ ನಿಮ್ಗೆ ಮತ್ತೆ ನಾನ್ನೂರ ಐವತ್ತು ರೂಪಾಯಿ ಒಂದು ಬ್ಯೂಟಿಫುಲ್ ಐಟಮ್ ತೋರಿಸ್ತಾ ಇದೀನಿ. ಸಖತ್ತಾಗಿದೆ ಸಾರಿ ಇದು. ಇದು ಬಂದು linen sari madam.
Okay, linen ಕಾಟನ್.
Cloth ಅಂತೂ ಬಹಳ ಚೆನ್ನಾಗಿದೆ. ಇವಾಗ ಎಲ್ರು ತುಂಬಾ ಇಷ್ಟಪಟ್ಟು ಕೇಳ್ತಾ ಇದಾರೆ ಲೆನಿನ್ ಸಾರಿಗಳು ಕೊಡಿ ಅಂತ.
ಹಾ ಹಾ.
ಯಾಕಂದ್ರೆ ಇದು ಟೀಚರ್ಸ್ಗಳು, ಬ್ಯಾಂಕ್ ಸ್ಟಾಫ್ಸ್ಗಳು, ಲೆಕ್ಚರ್ಸ್ಗಳು ಈ ತರದವ್ರೆಲ್ಲ ಈ ಲಿನಿನ್ ತುಂಬಾ ಇಷ್ಟ ಪಡ್ತಾರೆ.
ಹಾ
ಬಟ್ ವೆರೈಟಿ ಅಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ.
ಓಕೆ,
ಪ್ರಿಂಟ್ ಅಂತೂ ಸಕ್ಕತ್ತಾಗಿದೆ. ಇದ್ರ ಜೊತೆ ಒಂದು ಸೀಕ್ವೆನ್ಸ್ ಕೂಡ ನಿಮಗೆ ಕೊಡ್ತಾ ಇದೀನಿ ನೋಡಿ.
ಕೊಡ್ತಾ ಇದ್ರ.
ಇದು ಕೂಡ ನಾನೂರ ಐವತ್ತೇ ಮೇಡಮ್.
ಓಕೆ,
ನಾನೂರ ಐವತ್ತು ರೂಪಾಯಿ ರೇಂಜಲ್ಲಿ ನಿಮ್ಗೆ ಸೂಪರ್ ವೆರೈಟಿ ಕೊಡ್ತೀನಿ ನಾನು ನಿಮ್ಗೆ. ಒಂದಕ್ಕಿಂತ ಒಂದು ಸಖತ್ ನೋಡಿ, ಎಲ್ಲಾ ವೆರೈಟೀಸ್ ಲೇಟೆಸ್ಟ್ ಕ್ಲಾಸ್ ಆಗಿದೆ ಸಾರೀಸ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಫೋರ್ ಫಿಫ್ಟಿ ರೇಂಜ್ ಅಲ್ಲಿ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಯೂನಿಕ್ ಅಂಡ್ ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಇದಾಗಿರ್ತವೆ.
ವೆರೈಟೀಸ್ ಅಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ ಮೇಡಮ್.
ಸೊ ನಾನ್ನೂರ ಐವತ್ತು ರೂಪಾಯಿ ಆಬ್ವಿಯಸ್ಲಿ ವರ್ತ್ ಅಂತಾನೆ ಹೇಳ್ಬೋದು. ಒಳ್ಳೆ ಒಳ್ಳೆ ಕಲರ್ಸ್ ಕಾಂಬಿನೇಷನ್ಸ್ ಇದೆ, ವಿತ್ ಫೋಟೋಸು ಬರುತ್ತೆ.
ಇದೆಲ್ಲ ನಾನೂರ ಐವತ್ತು ರೂಪಾಯಿ
ಗಿಫ್ಟಿಂಗ್ ಪರ್ಪಸ್ಗೆ, ಸೇಲಿಂಗ್ ಪರ್ಪಸ್ ಕೂಡ ನೀವು ಇದನ್ನ ಬಂದು ಖರೀದಿ ಮಾಡ್ಕೊಂಡು ಹೋಗ್ಬೋದು.
super items, four fifty rupees price madam ಇದೆಲ್ಲ.
ಓಕೆ, ಸೂಪರ್. ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ? ಇಲ್ಲೇ ಬಂದು ಇದನ್ನ ಕೂಡ ಖರೀದಿ ಮಾಡಿ.
ನೋಡಿ, ಈಗ ನಾನು ನಿಮ್ಗೆ ಒಂದು ಕಾಪರ್ ಬ್ರೊಕೇಡ್ ನ ಡಿಫ್ರೆಂಟ್ ಆಗಿ ಕೊಡ್ತಾ ಇದ್ದೀನಿ. ಅಂದ್ರೆ ಡಿಫ್ರೆಂಟ್ ಆಗಿ ಅಂದ್ರೆ ಕೊಡೋ ರೀತಿ ಡಿಫ್ರೆಂಟ್ ಅಲ್ಲ, ವೆರೈಟಿ ಡಿಫ್ರೆಂಟ್ ಆಗಿ ಕೊಡ್ತಾ ಇದ್ದೀನಿ.
ಓಕೆ, ಆಹಾ,
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಬೆಲೆ ಐನೂರು ರೂಪಾಯಿ ಮಾತ್ರ, five hundred rupees.
five hundred. Wow,
ನಾನು ಕೊಡೋ ಐಟಮ್ ದಯವಿಟ್ಟು ಬನ್ನಿ, ಚೆಕ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿಯಾಗಿ ತಗೊಂಡೋಗಿ ಅಂತ ಹೇಳ್ತೀನಿ. ಏನಕ್ಕೆ ಹೇಳ್ತೀನಿ ಅಂತಂದ್ರೆ, ಹೌದು, ಹಾಟ್ ಕೇಕ್ ತರನೇ ಕೊಡೋ ಐಟಮ್ ಎಲ್ಲ ಹಾಟ್ ಕೇಕ್, ಎಲ್ಲ ಫ್ರೆಶ್ ಐಟಮೇ ಕೊಡೋದು.
it's a hot cake ಅಂತಾನೆ ಹೇಳ್ಬೋದಲ್ಲ ಸರ್? ಸಖತ್ ಫುಲ್ ಸೆಲ್ಲಿಂಗ್.
ನಮ್ಮಲ್ಲಿ ಇನ್ನೊಂದೇನಂದ್ರೆ ನಾವು ಸಿಂಥೆಟಿಕ್ ಸಾರಿ ಇಡಲ್ಲ ಅಷ್ಟೇ. ಅಷ್ಟು ಬಿಟ್ರೆ ಬಾರ್ಡರ್ ಐಟಮ್ ಅಲ್ಲಿ ನಿಮಗೆ ಗಿಫ್ಟಿಗೆ ಕಣ್ಣು ಬೇಕಾದ ವೆರೈಟಿ ಕೊಡ್ತೀನಿ. ನೀವು ಇಷ್ಟ ಪಡೋ ತರ ವೆರೈಟಿ ಸ್ಟಾಕ್ ಎಲ್ಲ ಫ್ರೆಶ್ ಸ್ಟಾಕ್ ಕೊಡ್ತೀನಿ ನೋಡಿ.
ಹ್ಮ್
ಎಲ್ಲ ಕಟ್ಟು ಓಪನ್ ಆಗ್ದಿಲ್ಲಂತ ವೆರೈಟಿ ಬರೀ ಐನೂರು ರೂಪಾಯಿನಲ್ಲಿ ಬ್ಯೂಟಿಫುಲ್ ವೆರೈಟಿ
ಹ್ಮ್ ವಾವ್, ಸೂಪರ್.
ಸಖತ್ತಾಗಿದೆ ನೋಡಿ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಮೇಡಮ್ ಎಲ್ಲ.
ತುಂಬಾ ಡಿಫ್ರೆಂಟ್ ಆಗಿದೆ. ಎಸ್, ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಇಷ್ಟು ಕಲರ್ಸ್ ಕಾಂಬಿನೇಷನ್ಸ್, ಇಷ್ಟೊಂದು ವೆರೈಟೀಸು, ಸೂಪರ್ ಆಗಿರುವಂತ ಈ ಏನ್ ಹೇಳೋದು ಲೈಕ್ ಬ್ರೈಟ್ ಬಾರ್ಡರ್ ಇರುವಂತ ಸೀರೆಗಳೆಲ್ಲ ನಿಮ್ದಾಗಿಸ್ಕೊಳ್ಬೇಕಂದ್ರೆ ಇದನ್ನ ಕೂಡ ಬಂದು ನೀವು ಅಂಗಡಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಮಾತ್ರನೇ ಆಗಿರುತ್ತೆ.
ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಫೈವ್ ಫಿಫ್ಟಿ ರೇಂಜ್ ಅಲ್ಲಿ ಸಾಫ್ಟಿ ಸಾರಿ ಕೊಡ್ತಾ ಇದೀನಿ.
Softy silk.
Softy silk ಐನೂರ ಐವತ್ತು ರೂಪಾಯಿ ನೋಡಿ. ಇದೆಲ್ಲ ಪೂರ್ತಿ ಸಾಫ್ಟಿನೇ. ವೆರೈಟೀಸ್ ನೋಡ್ಕೊಳ್ಳಿದು ಎಲ್ಲ ನಿಮ್ಗೆ ಐನೂರ ಐವತ್ತು ರೂಪಾಯಿ ಕೊಡ್ತೀನಿ.
ವಾವ್.
ಬನ್ನಿ, ಬಾಚ್ಕೊಂಡೋಗಿ ಎಷ್ಟು ಬೇಕಷ್ಟು.
ಸೊ ಒಂದ್ ಸ್ವಲ್ಪ ಜನ ಕೇಳಿದೆ ಸರ್, ಎಲ್ಲ ನೋಡ್ಬಿಟ್ಟು ಲಾಸ್ಟ್ ಕನ್ಫ್ಯೂಷನ್ ಆಗಿ ಸಾಫ್ಟಿಗೆ ಹೋಗ್ಬಿಡ್ತಾರಂತೆ ಗಿಫ್ಟಿಂಗ್ ಪರ್ಪಸ್ ಬಂದವರೆಲ್ಲ.
ಹೌದು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಸಾರಿ. ಐನೂರ ಐವತ್ತು ರೂಪಾಯಿ ಕೊಡ್ತಾ ಹತ್ತು ಪೀಸ್ ಮೇಲೆ ತಗೊಂಡು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ಬರೀ ಐನೂರು ರೂಪಾಯಿ ಕೊಟ್ಬಿಡ್ತೀನಿ ತಗೊಂಡೋಗಿ.
ಡಿಸ್ಕೌಂಟ್ ಬೇರೆ. ವಾವ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಸಾಫ್ಟಿ ಸಿಲ್ಕ್ ಎಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬಹುದು.
ನೋಡಿ ಹೆಂಗಿದೆ
One of the super best collections ಅಂತಲೇ ಹೇಳ್ಬೋದು.
ನೋಡಿ. ಇದ್ರ ಜೊತೆ ಇದು ಒಂದು ಕೊಡ್ತೀನಿ ಮೇಡಮ್, ಪ್ಪೋಚಂಪ್ಪಲ್ಲಿ ಪ್ರಿಂಟ್.
ಆಲ್ ಟೈಮ್ ಫೇವ್ರೇಟ್ ಇದು ಫೈವ್ ಹಂಡ್ರೆಡ್.
ಇದನ್ನು ಕೂಡ ಐನೂರ ಅಷ್ಟೇ, ಐನೂರ ಐವತ್ತಕ್ಕೆ ಕೊಡ್ತೀನಿ ಇದನ್ನು.
ಎಸ್,
ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪೈ ಅಲ್ಲ, ಆಲ್ಮೋಸ್ಟ್ ಎಲ್ರು ತಗೊಳ್ಳೋದು ಹತ್ತು ಪೀಸ್ ಮೇಲೇನೆ ಬಿಡಿ.
ಹಾ,
ಹತ್ತು ಪೀಸ್ಗಿಂತ ಕಡಿಮೆ ಯಾರು ತಗೊಳ್ಳೋದೇ ಇಲ್ಲ ಇದನ್ನ ಐಟಮ್.
ಈ ಆಫರ್ ಅಂದ್ರೆ ಅದು ಬೆಸ್ಟ್ ಇದಲ್ಲ ಸರ್, ಅದರಿಂದನೇ.
ಹೌದು, ಐನೂರು ರೂಪಾಯಿಗೆ ಸೂಪರ್ ವರ್ತಿ ಐಟಮ್ ಅಂತ ಹೇಳ್ತೀನಿ ನಾನು.
ಹಾ,
ಅಷ್ಟು ಚೆನ್ನಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮ್.
ಓಕೆ,
ಈ ಇದನ್ನ ಯೂಸ್ ಮಾಡ್ಕೊಳ್ಳಿ.
ಎಸ್,
ನಾನು ಕೂಡ ಖುಷಿ ಖುಷಿಯಾಗಿ ಹೇಳ್ತೀನಿ, ನಮ್ಮ ಕಸ್ಟಮರು ಇದನ್ನ ತಗೊಂಡೋಗಿ ಸಂತೋಷವಾಗಿ ಉಡ್ಲಿ ಅನ್ನೋದೇ ನಮ್ಮ ಆಸೆ. ವೆರೈಟಿ ಅಂತೂ ಸಖತ್ತಾಗಿದೆ,
ಖಂಡಿತ ಖಂಡಿತ. ಸೊ ಫ್ರೆಂಡ್ಸ್, ಇದನ್ನೆಲ್ಲ ನೀವು ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. One of the best collections ಇದಾಗಿರುತ್ತೆ. So five fifty range ಅಲ್ಲಿ ಈ ಸೀರೆಗಳೆಲ್ಲ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಆರ್ಡರ್ನ ಪ್ಲೇಸ್ ಮಾಡಿ ಪರ್ಚೇಸ್ ಮಾಡಿ.
variety of collection ನೋಡಿ. ನೆಕ್ಸ್ಟ್ ಒಂದು ಸಿಕ್ಸ್ ಫಿಫ್ಟಿ ರೇಂಜ್ ಅಲ್ಲಿ ಒಂದು ಸ್ಟೋನ್ ವರ್ಕ್ ಸಾರಿ ಕೊಡ್ತಾ ಇದೀನಿ.
ಹ್ಮ್
ಎಲ್ಲ ಸ್ವಲ್ಪ ಕೆಲ- ಕೆಲವು ಕಸ್ಟಮರ್ಸ್ ನಮ್ಮ ಹತ್ರ ಕೇಳ್ತಾರೆ, ಸ್ಟೋನ್ ಇರೋದು ಯಾಕೆ ಮಾಡ್ತಾ ಇಲ್ಲ ನೀವು ಅಂತ.
ಹ್ಮ್
ನೋಡಿ, ಈ ಸತಿ ಸ್ಟೋನ್ ಇರೋದನ್ನ ಬರೀ ಆರ್ನೂರ ಐವತ್ತು ರೂಪಾಯಿ ಕೊಡ್ತಾರೆ. ಬನ್ನಿ, ಖರೀದಿ ಮಾಡಿ.
ಏನಿದು, ವೀಕ್ಷಕರ ಕೋರಿಕೆಯ ಮೇರೆಗೆ.
ವೀಕ್ಷಕರ ಕೋರಿಕೆಯ ಮೇಲೆಗೆ. ಇದು ಆಕ್ಚುಲಿ ಸ್ಟೋನ್ ವರ್ಕ್ ಏನು ಅಷ್ಟು ಇದಾಗಲ್ಲ, ಬಟ್ ಕಸ್ಟಮರ್ಸ್ ಕೇಳ್ತಾ ಇದಾರೆ, ಅದಕ್ಕೋಸ್ಕರ ತರಿಸಿದ್ರಿ.
ಹ್ಮ್
ಆರ್ನೂರ ಐವತ್ತು ರೂಪಾಯಿ, ಬಹಳ ಚೆನ್ನಾಗಿ. ಈ ಸತಿ ಆರ್ನೂರ ಐವತ್ತು ರೂಪಾಯಿ ಒಂದ್ ಮೂರ್ ನಾಲ್ಕು ವೆರೈಟಿ ನಾನು ನಿಮಗೆ ಈ ಸಲ ಕೊಡ್ತೀನಿ.
ಆರ್ನೂರ ಐವತ್ತು, okay. Yes, obviously six fifty ಅನ್ನೋದು one of the best collections ಅಂತಲೇ ಹೇಳ್ಬೋದು.
three four varieties ಬರುತ್ತೆ. ಅಂಗೂರಿ, ಇದು ಕೂಡ ಸಿಕ್ಸ್ ಫಿಫ್ಟಿನೇ.
ಇದು all time favourite sir ಅಂಗೂರಿ.
All time favourite, ಎಲ್ಲರೂ ಇಷ್ಟಪಟ್ಟು ತಗೊಳ್ತಿದಾರೆ ಇವತ್ತು ಕೂಡ ರನ್ನಿಂಗ್.
ಆ ಬ್ಯಾಗ್ ನೋಡಿ, ಅದಕ್ಕೆ ತಕ್ಕನಂತೆ, ಆ ಸಾರಿಗೆ ತಕ್ಕನಂತೆ ಮಡಚಿ ಇಟ್ಟಿದ್ದಾರೆ.
ಹೌದು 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 ಇದು ಸಿಕ್ಸ್ ಫಿಫ್ಟಿನೇ ಮೇಡಮ್ ಅವರೇ.
ಹಾ
ಇದ್ರ ಜೊತೆ ಒಂದು ಆರಣಿ ಸಾರಿ ಕೊಡ್ತೀನಿ, ಅದು ಕೂಡ six fifty madam.
six Fifty, okay. ಆರ್ನೂರ ಐವತ್ತು ರೂಪಾಯಿಗೆ ನೋಡ್ತಾ ಇದ್ರೆ ಬಡ್ಜೆಟ್ ಫ್ರೆಂಡ್ಲಿ.
ಹೌದು, ಬಹಳ
ಆಲ್ಮೋಸ್ಟ್ ನಿಮ್ಮ ಬಡ್ಜೆಟ್ ಏನಾದರೂ ಒಂದು below thousand, below seven hundred ಅಂದ್ರೆ ಈ ಸೀರೆಗಳೆಲ್ಲ ನೀವು ಧಾರಾಳವಾಗಿ ತೊಗೊಂಡು ಹೋಗ್ಬೋದು.
ಇದು ಕೂಡ six ಫಿಫ್ಟಿನೇ madam,
ಆರ್ನೂರ ಐವತ್ತು ರೂಪಾಯಿಗೆ ಗಿಫ್ಟಿಂಗ್ ಪರ್ಪಸ್ಗೆ, ಓನ್ ಯೂಸ್ಗೆ ಏನ್ ಬೇಕಾದ್ರೂ, ಎಷ್ಟು ಪೀಸ್ ಬೇಕಾದ್ರೂ ತಗೊಳ್ಳಿ.
ವರ್ತಿ ಸಾರಿ
ಬಲ್ಕ್ ಆಗಿ ತಗೊಂಡ್ರು ಅಂದ್ರೆ ಕೂಡ ನಿಮಗೆ ಅಡಿಷನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ಸ್ ಕೂಡ ಅವೈಲಬಲ್ ಇದೆ. ಈ ಸೀರೆ ಹೇಳ್ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಏಳ್ನೂರ ಐವತ್ತು ರೂಪಾಯಿನಲ್ಲಿ ಒಂದು ಪ್ಪೋಚಂಪ್ಪಲ್ಲಿ ಬಾರ್ಡರ್ ವಿತ್ ಬಾಡಿ ಬುಟ್ಟ.
ಓಕೆ, ಹಾ ಹಾ ವೀವಿಂಗೇ ಮಾಡಿದ್ದೀರಾ?
ಆಕ್ಚುಲಿ ಪ್ರಿಂಟ್ ಅಲ್ಲ ಇದು, ಜರಿನಲ್ಲಿ ವರ್ಕ್ ಮಾಡೋದು ಮೇಡಮ್. ಇದು ಜರಿನಲ್ಲಿ ವೀವಿಂಗ್ ಇದೆ ಇದು. ಆಕ್ಚುಲಿ ಸಾರಿ ಅಂತೂ ಮೇಡಮ್ ಅಂದ್ರೆ ಬಹಳನೇ ಸಖತ್ತಾಗಿದೆ ವೆರೈಟಿ
ಹ್ಮ್ ಹ್ಮ್ ಸೊ ಸರ್, ಒಂದ್ ಸ್ವಲ್ಪ ಜನ ಕನ್ಫ್ಯೂಷನ್ ಇರುತ್ತೆ, ಹೆಂಗ್ ಆನ್ಲೈನ್ ಅಲ್ಲೆಲ್ಲ ಇವ್ರನ್ನ ನಂಬಿ ಪೇ ಮಾಡೋದು ಅಂತ.
ಮೇಡಮ್. ಇವತ್ತು ನಾನು ಸುಮ್ಮನೆ ಏನೋ ಒಂದು ಹೇಳೋದಲ್ಲ, ಇವತ್ತು ನಾನು ಕೂಡ ಅದನ್ನ ಯೋಚನೆ ಮಾಡ್ತೀನಿ ಆನ್ಲೈನ್ ಪೇಮೆಂಟ್ ಹೇಗೆ ಅಂತ.
ಹೌದು. ಹ್ಮ್
ಯಾಕಂತಂದ್ರೆ ಎಂತವ್ರಿಗೂ ಅದು ಭಯ ಇದ್ದೇ ಇರುತ್ತೆ ಬಿಡಿ ಮೇಡಮ್, ಅದ್ರಲ್ಲಿ ಏನ್ ತಪ್ಪಿಲ್ಲ. ಅಕಸ್ಮಾತ್ ಏನೋ ಯಾಮಾರ್ಸ್ಬಿಟ್ರೆ ಏನೋ ಭಯ ಪ್ರತಿಯೊಬ್ಬರಲ್ಲೂ ಇರ್ತದೆ.
ಹ್ಮ್
ದಯವಿಟ್ಟು ನೀವು ನಮ್ಮ ಮೇಲೆ ಟ್ರಸ್ಟ್ ಇಡಿ ಅಂತಲೂ ನಾನು ಹೇಳ್ತಾ ಇಲ್ಲ. ಬನ್ನಿ, ಒಂದ್ಸಲ ಶಾಪ್ಗೆ ಬಂದ್ಬಿಡಿ, ಒಂದ್ಸಲ ನೋಡ್ಕೊಂಡು ಹೋಗಿ, ಆಮೇಲೆ ಬೇಕಾದ್ರೆ ನೀವು ಆನ್ಲೈನ್ ಅಲ್ಲಿ ಮಾಡಿ. ಇಲ್ಲ ನಿಮಗೆ ಬರಕ್ ಆಗ್ತಲ್ಲ ಅಂದ್ರೂ ಕೂಡ ಮಾಡಿ, ಸಂತೋಷವಾಗಿ ಮಾಡಿ, ಏನು ಭಯ ಬೀಳೋ ಅವಶ್ಯಕತೆ ಇಲ್ಲ.
ಓಕೆ
ನಮ್ದು ಚಿಕ್ಕಪೇಟೆನಲ್ಲಿ ಶಾಪ್ ಇದೆ.
ಓಕೆ
ನಾನು ಎಲ್ಲೋ ಕೂತ್ಕೊಂಡು ನಿಮಗೆ ಆನ್ಲೈನ್ ಅಲ್ಲಿ ಮಾಡ್ತಾ ಇದೀನಿ ಅಂತಂದ್ರೆ ಅದು ನೀವು ನಂಬಕ್ಕೆ ಆಗಲ್ಲ.
ಮಾಡ್ತಾ ಇದ್ರು. ಹಾ
ಇದು ನಮ್ದು ಚಿಕ್ಕಪೇಟೆನಲ್ಲಿ ಶಾಪ್ ಇದೆ. ನೀವು ಯಾವಾಗ ಬೇಕಂದ್ರೂ ನಮ್ಮ ಶಾಪ್ ನಂಬರು, ನಮ್ಮ ಶಾಪ್ ಅಡ್ರೆಸ್ ಪ್ರತಿಯೊಂದು ನಿಮ್ಗೆ ಲಿಂಕ್ ಅಲ್ಲಿ ಇದೆ.
ಹೌದು.
ಹಾಗಾಗಿ ಅದನ್ನ ಇಟ್ಕೊಂಡು ನೀವು ಡೈರೆಕ್ಟ್ ನಮ್ಮ ಶಾಪ್ಗೆ ಬರ್ಬೋದು ಎಲ್ಲಿದ್ರು ಕೂಡ.
<laughs>
ಈಗ ಅಕಸ್ಮಾತ್ ಏನಾದ್ರು ನಿಮ್ಗೆ ನಾವು ಯಾಮಾರ್ತೀವಿ ಅಂದ್ರೆ ಅಲ್ಲಿಂದ ಬಂದು ನೀವು ಕೊಟ್ಟರೆ ಅಮೌಂಟ್ಗೆ ಡಬಲ್ ದುಡ್ಡು ಕೂಡ ನೀವು ವಸೂಲಿ ಮಾಡ್ಬೋದು. ಯಾಕಂದ್ರೆ ನಾವು ತಪ್ಪು ಮಾಡಿದ್ಮೇಲೆ ತಪ್ಪಿಗೆ ಪ್ರಾಯಶ್ಚಿತ್ತ ಅನುಭವಿಸ್ಲೇಬೇಕಲ್ಲ.
ಆಗ್ಲೇಬೇಕು.
ಹಾಗಾಗಿ ಆತರ ಮಾಡ್ಲಿಕ್ಕೆ ಬರಲ್ಲ. ನೀವ್ ಹೇಳಿದ್ ಕರೆಕ್ಟೇ, ಎಷ್ಟೋ ಜನಕ್ಕೆ ಆತರ ಫೀಲ್ ಆಗತ್ತೆ.
ಹ್ಮ್ ಹಾ ಫೀಲ್ ಇದ್ದೇ ಇರುತ್ತೆ.
ದಯವಿಟ್ಟು ಟ್ರಸ್ಟ್ ಇಡಿ ನಮ್ಮ ಮೇಲೆ ಇಟ್ಟು ನೀವು ಮಾಡಿ, ಸಂತೋಷವಾಗಿ ತಗೊಂಡೋಗಿ.
ಹ್ಮ್ yes ಆಬ್ವಿಯಸ್ಲಿ.
ನೋಡಿ, ಇದು ಬಂದು ಏಳ್ನೂರ ಐವತ್ತು ರೂಪಾಯಿ madam.
So friends, seven fifty range ಅಲ್ಲಿ ನೋಡ್ತಾ ಇದ್ರಲ್ಲ, the ಮೋಸ್ಟ್ ಬ್ಯೂಟಿಫುಲ್ ಸೀರೆಗಳು.
ನೋಡಿ item ನೋಡಿ ಹೆಂಗಿದೆ, ಏಳ್ನೂರ ಐವತ್ತು ರೂಪಾಯಿ.
ಸೊ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೀವು ಬರಕ್ಕಾಗದೇ ಇರುವಂತಹ ಸಂದರ್ಭ ಇದ್ದಲ್ಲಿ ಆನ್ಲೈನ್ ಮುಖಾಂತರವಾಗಿ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಅಂಡ್ ನಾನು ಮೊದಲೇ ಹೇಳ್ದಂಗೆ, ಸರ್ ಹೇಳ್ದಂಗೆ, it's hundred percent trustworthy store ಆಗಿರುತ್ತೆ. ಸೊ ನಿಮ್ಮ ಅಮೌಂಟ್ಗೆ ಯಾವುದೇ ರೀತಿಯಾದ ಏನ್ ಹೇಳೋದು ಲೈಕ್ ಇದು ಮಾಡಲ್ಲ, ಲೈಕ್ ಮೋಸ ಆಗೋದಿಲ್ಲ. ನೀವೇನ್ ಪೇ ಮಾಡಿದ್ರೋ ಇನ್ಸ್ಟೆಂಟ್ ಆಗಿ ನಿಮ್ಮ ಆರ್ಡರ್ನ ಬಂದ್ಬಿಟ್ಟು ಅವ್ರು ನಿಮ್ಗೆ ಆನ್ಲೈನ್ ಲೈಕ್ ಕೊರಿಯರ್ ಮಾಡ್ಬಿಡ್ತಾರೆ.
ಎಸ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀವಿ.
ಆ ಕೊರಿಯರ್ ನಂಬರ್ನ ಕೂಡ ನೀವು ವಾಟ್ಸಪ್ ಮಾಡ್ಬಿಡ್ತೀರಾ?
ಎಸ್, ನಿಮ್ಗೆ ಆಲ್ರೆಡಿ ಮೇಡಮ್ ಅಂದ್ರೆ ನಾವೊಂದು ತ್ರೀ ಫೋರ್ ಇಯರ್ಸ್ ಇಂದನೂ ಕೂಡ ಈ ಕೆಲಸದ ಇದೆ ಆನ್ಲೈನ್ ಇದರಲ್ಲೇ ಮಾಡ್ತಾ ಇದೀವಿ ನಾವು.
ಹ್ಮ್ ಮಾಡ್ತಾ ಇದ್ರ?
ಹಾಗಾಗಿ ಇವತ್ತವರೆಗೂ ಯಾವ್ದು ಕಂಪ್ಲೇಂಟ್ಸ್ ಬಂದಿಲ್ಲ.
ಹಾ
ನಮ್ದು ಆನ್ಲೈನ್ ಪ್ರಾಬ್ಲಮ್ ಆಯ್ತು, ಮತ್ತೆ ನಾವು ದುಡ್ಡು ತಗೊಂಡು ಆ ಸೀರೆ ಕಳ್ಸಲ್ಲ, ಆ ತರ ಇಲ್ಲ, ಏನು ಯಾವ್ದೇ ಕಾರಣಕ್ಕೂ ಮಾಡಿಲ್ಲ. ಎಲ್ಲ ನೀಟ್ ಅಂಡ್ ಕ್ಲೀನ್ ಇದೆ.
ಹ್ಮ್
ನೀವು ದಯವಿಟ್ಟು ಸಂತೋಷವಾಗಿ ಬನ್ನಿ, ಖರೀದಿ ಮಾಡಿ.
ಹ್ಮ್
ಬಹಳ ಚೆನ್ನಾಗಿರೋ ಐಟಮ್, ಬರೀ ಏಳ್ನೂರ ಐವತ್ತು ರೂಪಾಯಿ ವಿತ್ ಕುಚ್ಚು ಕೂಡ ಇದೆ. ಜೊತೆಗೆ ನಿಮ್ಗೆ ಟೆನ್ ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಕೂಡ ಆಗುತ್ತೆ ನಿಮ್ಗೆ.
ಹ್ಮ್
ಬಹಳ ಚೆನ್ನಾಗಿ ವೆರೈಟಿ, ಬನ್ನಿ ಖರೀದಿ ಮಾಡಿ. Beautiful item, seven fifty rupees. ನೋಡಿ, ಒಂದು ಎಂಟ್ನೂರು ರೂಪಾಯಿನಲ್ಲಿ ಈ ಸಲ ಒಂದು ಪ್ಪೋಚಂಪ್ಪಲ್ಲಿ ಸ್ಟೈಲ್ ಸಾರಿ ಕೊಡ್ತಾ ಇದೀನಿ.
ಓಕೆ, Wow,
Variety of collections madam, ಸಖತ್ತಾಗಿದೆ.
super.
ಡಿಸೈನ್ಸ್ ಅಂತೂ ಸೂಪರ್ ಆಗಿದೆ ನೋಡಿ. ಕಲರು ಚೆನ್ನಾಗಿದೆ, ಡಿಸೈನ್ಸ್ ಚೆನ್ನಾಗಿದೆ. ಇದ್ರ ಬೆಲೆ ಬಂದು ಎಂಟ್ನೂರು ರೂಪಾಯಿ ಆಗುತ್ತೆ, ಏಟ್ ಹಂಡ್ರೆಡ್ ರುಪೀಸ್.
ಆಹಾ
ಒಳ್ಳೆ ವೆರೈಟಿ ಆಗಿದೆ ಸಾರಿ.
ಹಾ
ಗಿಫ್ಟ್ಗೆ ಕೊಡ್ಲಿಕ್ಕಂತೂ ಬಹಳ ಚೆನ್ನಾಗಿದೆ, ಉಡ್ಲಿಕ್ಕೂ ಸಖತ್ತಾಗಿದೆ. ವೇರಿಂಗ್ ಆಗ್ಲಿ ಕೊಡ್ಲಿಕ್ಕಾಗ್ಲಿ ಬ್ಯೂಟಿಫುಲ್ ಐಟಮ್.
ಓಕೆ,
ಬರೀ ಎಂಟ್ನೂರು ರೂಪಾಯಿ ಕೊಡ್ತಾ ಇದ್ದೀನಿ.
ಎಸ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನಿಮಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ನೈನ್ ಹಂಡ್ರೆಡ್ ರುಪೀಸ್ ರೇಂಜ್ ಅಲ್ಲಿ ಒಂದು excellent saree with tissue saree.
Wow,
ಒಂಬೈನೂರು ರೂಪಾಯಿ ಪ್ರೈಸ್ ಅಲ್ಲಿ ಟಿಶ್ಯೂ ಸಾರಿ ನಾನು ನಿಮ್ಗೆ ಈ ಸಲ ಕೊಡ್ತಾ ಇದ್ದೀನಿ ಮೇಡಮ್.
ಹಾಂ ಹಾಂ
ಟಿಶ್ಯೂ ಸಾರಿ ಬರುತ್ತೆ, ನೈನ್ ಹಂಡ್ರೆಡ್ ರುಪೀಸ್ ಪ್ರೈಸ್ ಇದು.
ತುಂಬಾ ಚೆನ್ನಾಗಿದೆ ಸರ್ ಇದನ್ನು.
ಸಖತ್ತಾಗಿದೆ ಮೇಡಮ್. ಕ್ವಾಲಿಟಿ ವೈಸ್ ಆಗಲಿ ಡಿಸೈನ್ ವೈಸ್ ಆಗಲಿ ಬಹಳ ಚೆನ್ನಾಗಿ ಬರುತ್ತೆ.
ಹ್ಮ್
ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿದೆ, ನೈನ್ ಹಂಡ್ರೆಡ್ ರುಪೀಸ್. ಪ್ರಿಂಟು ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ, ಅಬ್ಸರ್ವ್ ಮಾಡ್ಬೋದು ನೀವು ನೋಡಿ. ಇದು ಪ್ಪೋಚಂಪ್ಪಲ್ಲಿ ಪ್ರಿಂಟ್,
ಎಸ್ ಫ್ರೆಂಡ್ಸ್, ನೋಡ್ತಾ ಇರಲ್ಲ, ಒಂಬೈನೂರು ರೂಪಾಯಿ ನಿಮ್ಮ ಬಡ್ಜೆಟ್ ಆಗಿತ್ತು ಅಂದರೆ ಈ ಸೀರೆ ನಿಮ್ದಾಗಿಸ್ಕೊಳ್ಬೋದು. The most beautiful ಸೀರೆ. ಸೀರೆ ಎಲ್ಲ ಬಂದ್ಬಿಟ್ಟು ಸಖತ್ ಕ್ವಾಲಿಟಿ ಆಗಿದೆ, ರಿಚ್ ಆಗಿದೆ. ಸೊ ನಿಮ್ಗೆ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಳ್ಳೆ ಒಳ್ಳೆ ಸೀರೆಗಳೆಲ್ಲ ಇದೆ. ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
nine hundred rupees. ಜೊತೆಗೆ ನೋಡಿ ಮೇಡಮ್, ಇದು ಕೂಡ ಇದೊಂದು ಹೊಸ ಟೈಪ್ ಮಾಡಿಸಿದೀನಿ, ಇದು ಕೂಡ ನೈನ್ ಹಂಡ್ರೆಡ್ ಮೇಡಮ್.
ಹ್ಮ್ ಈ ಸತಿ ನೈನ್ ಹಂಡ್ರೆಡ್ ರುಪೀಸ್ಗೂ ಒಳ್ಳೆ ಕಲೆಕ್ಷನ್ಸ್ ಅಲ್ಲವ್ರಾ?
ತುಂಬಾ ಚೆನ್ನಾಗಿದೆ ಸೆಲೆಕ್ಷನ್ಸ್ ಅಂತೂ ಬಹಳ ಚೆನ್ನಾಗಿದೆ. ವೆರೈಟಿ ಡಿಫ್ರೆಂಟ್ ಡಿಫ್ರೆಂಟ್ ಮಾಡಿಸಿದ್ದೀನಿ, ಯಾಕಂದ್ರೆ ಒಂದೇ ತರ ಕೊಡಬಾರ್ದು ನಮ್ಮ ಕಸ್ಟಮರ್ಸ್ಗೆ ಅಂದ್ಬಿಟ್ಟು ನಾನು ಸ್ವಲ್ಪ ಎಲ್ಲ ಬಾರ್ಡರ್ ಐಟಮ್ ಎಲ್ಲ ಜಾಸ್ತಿ ಕೊಡ್ತೀನಿ.
ಹ್ಮ್
ಸಿಂಥೆಟಿಕ್ ಐಟಮ್ ನಾನು ಇಡ್ತಾ ಇಲ್ಲ, ಹಾಗಾಗಿ ಸ್ವಲ್ಪ ಬಾರ್ಡರ್ ಐಟಮ್ ಜಾಸ್ತಿ ಇರುತ್ತೆ.
ಹ್ಮ್
ಬನ್ನಿ, ವೆರೈಟೀಸ್ ಅಂತೂ ತುಂಬಾನೇ ಸಿಕ್ಕತ್ತೆ ನಿಮ್ಗೆ. ಬಂದು ಖರೀದಿ ಮಾಡ್ಬೋದು ನೀವು, ಆರಾಮಾಗಿ ಖುಷಿ ಖುಷಿಯಾಗಿ ತಗೊಂಡೋಗ್ಬೋದು, ಅಷ್ಟು ವೆರೈಟೀಸ್ ಇದೆ
ಹ್ಮ್ ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ. ನಾನು ನಿಮ್ಗೆ ಇವಾಗ ತೌಸಂಡ್ ರುಪೀಸ್ ರೇಂಜಲ್ಲಿ ಒಂದು ಮೀನಾ ಬ್ರೊಕೇಡ್ ಸಾರಿ ಕೊಡ್ತಾ ಇದ್ದೀನಿ.
ವಾವ್,
ಮೀನಾ ಬ್ರೊಕೇಡ್ ಸಖತ್ತಾಗಿದೆ item.
ಹಾ
Colour combination design totally new ಆಗಿದೆ, ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಸಾರಿ.
ಹ್ಮ್
ಇದ್ರ ಬೆಲೆ ಬಂದು ನಿಮ್ಗೆ ತೌಸಂಡ್ ರುಪೀಸ್ ಆಗಿರುತ್ತೆ ಮೇಡಮ್. ಸಖತ್ತಾಗಿದೆ ನೋಡಿ ಮೇಡಮ್ ಐಟಮ್ ಹೆಂಗೆ ಕಲರ್ಸ್.
ಸಾವಿರ ರೂಪಾಯಿ.
ತೌಸಂಡ್ ರುಪೀಸ್ ವಿತ್ ಕುಚ್ಚು ಕೂಡ ಬಂದ್ಬಿಡುತ್ತೆ ನಿಮಗೆ. ತುಂಬಾ ಗ್ರ್ಯಾಂಡ್ ಆಗಿದೆ ಸಾರಿ ಇದು, ರಿಚ್ ಲುಕ್ ಸಾರಿ.
ಹ್ಮ್
ಕಲರ್ಸ್ಗಳಂತೂ ಒಂದಕ್ಕಿಂತ ಸೂಪರ್ ಕಲರ್ಸ್, ಎಲ್ಲ ಹೊಸ ಕಲರ್ಸ್ಗಳೇ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತೌಸಂಡ್ ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ರಿಚ್ ಲುಕ್ ಇರುವಂತಹ ಸೀರೆಗಳು ಅಂತ. ಇದೆಲ್ಲ ಬೇಕಾ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಬೆಸ್ಟ್ ಕಲೆಕ್ಷನ್ಸ್.
ಕಲರ್ಗಳು ಅಬ್ಸರ್ವ್ ಮಾಡಿ, ಒಂದೊಂದು ಕಲರ್ನು ಕೂಡ ನೋಡಿ.
ಹ್ಮ್
ಈ ಕಲರ್ ನೋಡಿ ಹೆಂಗಿದೆ, ಎಲ್ಲ ಹೊಸ ಕಲರ್ಸ್ ಮೇಡಮ್.
ಹ್ಮ್
ನೋಡಿ ಇದೊಂದು ಟೈಪ್, ಇದು ಸಖತ್ತಾ ಇದೆ. ಎಲ್ಲ fancy colours, pastel colours, dark colours, ಎಲ್ಲ ವಿಧವಾದಂತ ಕಲರ್ಸ್ ಇದ್ರಲ್ಲಿ ಸಿಕ್ಕತ್ತೆ.
ಹ್ಮ್ ಹ್ಮ್
ಬೆಲೆನೂ ತುಂಬಾ ರೀಸನಬಲ್ ಇದೆ, ಬರೀ ತೌಸಂಡ್ ರುಪೀಸ್ ಅಲ್ಲಿ ಎಕ್ಸಲೆಂಟ್ ಐಟಮ್.
ಓಕೆ, ಸಾವಿರ ರೂಪಾಯಿಗೆ ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತು ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ಇವತ್ತಿನ ತೋರಿಸ್ತೀನಿ. ಮತ್ತೆ ನಾಳೆ ನೋಡಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.